ಸಕಲೇಶಪುರ-ಸುಬ್ರಹ್ಮಣ್ಯ ಮಾರ್ಗದಲ್ಲಿ ವಿದ್ಯುದ್ದೀಕರಣ ಕಾಮಗಾರಿ ನಡೆಯುವುದರಿಂದ ಜೂನ್ ಒಂದರಿಂದ ನವೆಂಬರ್ ಒಂದರವರೆಗೆ ಕೆಲವು ರೈಲುಗಳ ಸಂಚಾರ ಸ್ಥಗಿತಗೊಳ್ಳಲಿದೆ. ಯಶವಂತಪುರ ಮಂಗಳೂರು, ಮಂಗಳೂರು ಯಶವಂತಪುರ ಹಾಗೂ ಯಶವಂತಪುರ ಕಾರವಾರ, ಕಾರವಾರ ಯಶವಂತಪುರ ನಡುವಿನ ವಾರಾಂತ್ಯದ ಮತ್ತು ವಾರದ ಮೂರು ದಿನಗಳ ರೈಲು ಸೇವೆಗಳು ರದ್ದಾಗಿವೆ ಎಂದು ರೈಲ್ವೆ ಇಲಾಖೆ ಪ್ರಕಟಿಸಿದೆ. ಸಕಲೇಶಪುರ-ಸುಬ್ರಹ್ಮಣ್ಯ ಮಾರ್ಗದಲ್ಲಿ ವಿದ್ಯುದ್ದೀಕರಣ ಕಾಮಗಾರಿ ನಡೆಯುವುದರಿಂದ ಜೂನ್ ಒಂದರಿಂದ ನವೆಂಬರ್ ಒಂದರವರೆಗೆ ಕೆಲವು ರೈಲುಗಳ ಸಂಚಾರ ಸ್ಥಗಿತಗೊಳ್ಳಲಿದೆ. ಯಶವಂತಪುರ ಮಂಗಳೂರು, ಮಂಗಳೂರು ಯಶವಂತಪುರ ಹಾಗೂ ಯಶವಂತಪುರ ಕಾರವಾರ, ಕಾರವಾರ ಯಶವಂತಪುರ ನಡುವಿನ ವಾರಾಂತ್ಯದ ಮತ್ತು ವಾರದ ಮೂರು ದಿನಗಳ ರೈಲು ಸೇವೆಗಳು ರದ್ದಾಗಿವೆ ಎಂದು ರೈಲ್ವೆ ಇಲಾಖೆ ಪ್ರಕಟಿಸಿದೆ.